ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಪ್ರತಿಯೊಬ್ಬ ಪೋಷಕರಿಗೂ ತಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೊಂದಬೇಕು ಎನ್ನುವಂತಹ ಆಸೆ ಸಹಜವಾಗಿಯೇ ಇದ್ದೇ ಇರುತ್ತೆ. ಹೀಗಾಗಿ ಇವತ್ತು ನಾವು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯವಾಗಲು ಶಾಸ್ತ್ರ ಏನು ಹೇಳುತ್ತೆ ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ಈ ಕುರಿತು ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಜಿ, ನಾನು ಆಗಲೇ ಹೇಳ್ದಾಗೆ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಎಜುಕೇಟ್ ಆಗಬೇಕು ಅಂತ ಆಸೆ ಇರುತ್ತೆ. ಸೊ ಈ ಮಕ್ಕಳ ವಿದ್ಯಾಭ್ಯಾಸ ಅಂದರೆ ಮಕ್ಕಳು ಇದರಲ್ಲಿ ಪ್ರಗತಿ ಹೊಂದಬೇಕು ಅಂದರೆ ಏನು ಮಾಡಬೇಕು ಅಂತ
ಇಲ್ಲಿ ಶಾಸ್ತ್ರದ ಮುಖಾಂತರವಾಗಿ ಹೇಳುವಾಗ ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯಂ ನೇಚ್ಛಂತಿ ಮಾನವಃ ಫಲಂ ನೇಚ್ಛಂತಿ ಪಾಪಸ್ಯ ಪಾಪಂ ಕುರ್ವತಿ ಮನುಷ್ಯಃ ಅಂತ ಹೇಳಿದರೆ ಎಲ್ಲರೂ ಸಮೇತ ಪುಣ್ಯದ ಫಲವಾಗಿರ್ತಕ್ಕಂಥ ಸುಖವನ್ನೇ ಬಯಸ್ತಾರೆ. ಹಾಗೆ ಆ ಸುಖ ಬರಬೇಕು ಅಂತಾದರೆ ಪುಣ್ಯಾಂಶಗಳೇ ಪ್ರಾಮುಖ್ಯತೆ ಕೊಡ್ತದೆ. ಆದರೆ ಕರ್ಮದ ಬಗ್ಗೆ ಯಾರು ಯೋಚನೆ ಮಾಡೋದಿಲ್ಲ. ಅಂತ ಹೇಳಿದರೆ ಕೆಲಸ ಮಾಡಿದರೆ ಹೇಗೆ ಹಣ ಬರ್ತದೆಯೋ ಸಂಬಳದ ರೂಪದಲ್ಲಿ, ಆದರೆ ನನಗೆ ಕೆಲಸವೇ ಬೇಡ, ಬರೀ ಹಣ ಬರಬೇಕು ಅನ್ನುವಂಥ ಮಾನಸಿಕ ಸ್ಥಿತಿಗತಿಗಳು ಅನ್ನುವಂಥದ್ದು ಈಗಿನ ಕಾಲಘಟ್ಟದಲ್ಲಿ ಇರುವಂಥ ವಿಷಯಗಳು. ಯಾಕೆ ಅಂತ ಕೇಳಿದರೆ ಮನುಷ್ಯನಿಗೆ ವಿದ್ಯೆ, ಆರೋಗ್ಯ, ಆ ಒಂದು ಅವನ ಅವಸ್ಥೆಯಲ್ಲಿ ಬಾಲ್ಯ, ಯೌವನ, ಕೌಮಾರ, ವಾರ್ಧಕೇಶು ಅನ್ನುವಂಥ ಏನು ಈ ಅವಸ್ಥೆಗಳು ಅನ್ನುವಂಥದ್ದಿದೆ. ಆ ಒಂದು ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂತಹ ಋಷಿಪ್ರಣೀತವಾಗಿರುವಂತಹ, ದೇವಪ್ರಣೀತವಾಗಿರ್ತಕ್ಕಂತಹ ಒಂದು ಅಂಶ ಅನ್ನುವಂಥದ್ದು ಅವನಿಗೆ ಬಂದಾಗ ಅದರಿಂದ ಬರುವಂತಹ ಪುಣ್ಯ ಅನ್ನುವಂಥದ್ದು ಅವನು ಸಂಪಾದನೆ ಮಾಡ್ತಾನೆ. ಆ ಪುಣ್ಯದಿಂದ ಸುಖವನ್ನು ಅನುಭವಿಸ್ತಾನೆ ಅಂತ ಹೇಳಿ. ಆದರೆ ನಮ್ಮ ಈ ಒಂದು ಕಾಲಘಟ್ಟದಲ್ಲಿ, ಈ ಒಂದು ಇವತ್ತು ನಡೀತಿರುವಂತಹ ಒಂದು ಕಾಲದಲ್ಲಿ ಮನುಷ್ಯನಿಗೆ ಕೇವಲ ಸುಖ ಬೇಕಾಗಿದೆ ಬಿಟ್ಟರೆ ಅದಕ್ಕೆ ಕಾರಣವಾಗಿರ್ತಕ್ಕಂತಹ ಪುಣ್ಯಾಂಶದ ಬಗ್ಗೆ ಯೋಚನೆ ಮಾಡೋದಿಲ್ಲ. ಪುಣ್ಯಾಂಶ ಬರಬೇಕು ಅಂತಾದರೆ ಅದಕ್ಕೆ ಮಾಡಬೇಕಾಗಿರ್ತಕ್ಕಂಥ ಕರ್ಮದ ಬಗ್ಗೆ ಯೋಚನೆ ಮಾಡೋದಿಲ್ಲ, ಅದನ್ನು ನಾವು ಮಾಡೋದೂ ಇಲ್ಲ. ಈಗ ಕೇಳೋದೇನು ಭಟ್ರೆ, ಒಂದು ನಿಂಬೆಹಣ್ಣು ಕೊಡ್ತೀರಾ, ಒಂದು ಕುಂಕುಮ ಕೊಡ್ತೀರಾ, ನಂಗೆ ಒಳ್ಳೇದಾಗ್ಬಿಡ್ಬೇಕು, ಅಥವಾ ಒಂದು ಮಾಲೆ ಕೊಡ್ತೀರಾ, ನಾನು ಹಾಕೊಂಡು ಕೂಡಲೇ ಚೆನ್ನಾಗಾಗಬೇಕು ಅನ್ನುವಂಥ ಮಾನಸಿಕ ಸ್ಥಿತಿಗತಿಗಳಿಗೆ ಇವತ್ತು ನಾವು ತಲುಪಿದ್ದೇವೆ ಅಂತ ಹೇಳಿದರೆ, ನಮ್ಮ ಸುತ್ತಮುತ್ತ ಇರುವಂಥವರು ನಮ್ಮ ಧರ್ಮವನ್ನು, ಅರ್ಥಾತ್ ನಮ್ಮ ಹಿಂದೂ ಧರ್ಮದವರೇ ನಮ್ಮ ಧರ್ಮವನ್ನು ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ಮನುಷ್ಯನಿಗೆ ಏನಾಗಿದೆ ಅಂತ ಕೇಳಿದರೆ ಕಷ್ಟಪಡಬೇಕು ಅನ್ನುವಂಥ ಚಿಂತನೆಯೇ ಇಲ್ಲ. ಬೇಗ ನಮಗೆ ಫಲ ಬರಬೇಕು. ಗುರುಗಳೇ, ಒಂದು ವಿದ್ಯೆ ಬಗ್ಗೆ ನೀವು ಹೇಳಿದ್ರಿ ಅಂತಾದರೆ ಅದನ್ನು ನಾವು ಮಾಡ್ತಿದ್ದಂಗೆ ಇನ್ನು ಕೆಲವ್ರು ಭಟ್ರೆ ನೀವು ಹೇಳಿರೋದನ್ನು ನಾವು ಕೇಳಿದೀವಿ, ನಮಗೇನೂ ಆಗಿಲ್ಲ ಅಂತ ಹೇಳಿದ್ರು ಹೇಳ್ತಾರೆ. ಆ ಮಟ್ಟಕ್ಕೆ ಮನುಷ್ಯ ಹೋಗಿದ್ದಾನೆ ಅಂತ ಹೇಳಿದರೆ ಕರ್ಮ ಫಲಗಳನ್ನು ಅಷ್ಟು ಮಾಡೋದನ್ನು ಬಿಟ್ಬಿಟ್ಟಿದ್ದಾರೆ ಇವತ್ತಿನ ಕಾಲಘಟ್ಟ.
ಎಲ್ಲದಕ್ಕೂ ಶಾರ್ಟ್ ಕಟ್ ಬೇಕು.
ಅದು ಶೀಘ್ರಾತಿ ಶೀಘ್ರವಾಗಿರ್ತಕ್ಕಂತಹ ಫಲಮಿಚ್ಛಂತಿ ಅಂತ ಹೇಳಿದರೆ ಶೀಘ್ರ ಫಲ ಯಾವುದಿದೆ ಅದು ಬೇಕು ಅಂತ.
ಹ್ಮ್ ಹ್ಮ್
ಆದರೆ ಅದಕ್ಕೆ ಬೇಕಾಗಿ ಏನೇನು ಮಾಡಬೇಕು ಪೂರಕವಾಗಿರುವಂಥದ್ದು, ಈಗ ನಾವು ಒಂದು ಮಧುರವಾಗಿರ್ತಕ್ಕಂಥ ವಸ್ತುವನ್ನು ಅಥವಾ ಒಂದು ಸಿಹಿ ತಿಂಡಿಯನ್ನು ನಾವು ತುಂಬ ಇಷ್ಟಪಡ್ತೇವೆ ಅಂತ ಆದರೆ ಅದನ್ನು ನಾವು ಮಾಡಬೇಕೇ ಹೊರತು, ಮಾಡಿ ಅದನ್ನು ತಿನ್ನಬೇಕೇ ಹೊರತು ಹಾಗೆ ಬೇಕು ಅಂತ ಹೇಳಿದರೆ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಝೊಮ್ಯಾಟೊ ಸ್ವಿಗ್ಗಿಯಲ್ಲೆಲ್ಲ ಬರ್ಬೋದು ನಮ್ಮ ಮನೆ ಮುಂದೆ, ಆದರೆ ಅದರದ್ದು ರುಚಿ ಅನ್ನುವಂಥದ್ದು ನಮಗೆ ಗೊತ್ತಾಗಬೇಕು ಅಂತ ಆದರೆ ಅದಕ್ಕಾಗಿ ನಾವು ಕಷ್ಟಪಟ್ಟರೆ ಮಾತ್ರ ಅದರ ಬೆಲೆ ಅನ್ನುವಂಥದ್ದು ಗೊತ್ತಾಗುವಂಥದ್ದು.
ಹ್ಮ್
ಹಾಗೆ ಈ ವಿದ್ಯೆಯೂ ಹಾಗೆ, ಮನುಷ್ಯನಿಗೆ ವಿದ್ಯೆ ಅನ್ನುವಂಥದ್ದು ಬರಬೇಕು ಅಂತ ಆದರೆ ಅವನ ಜೀವಿತಾವಧಿಯಲ್ಲಿ ಮೊದಲು ನಾವು ಶಾಸ್ತ್ರದಲ್ಲಿ ಎಲ್ಲಿಂದ ಪ್ರಾರಂಭ ಮಾಡ್ತೇವೆ ಅಂತ ಕೇಳಿದರೆ ಆ ಮಗುವಿನ ಅಕ್ಷರಾಭ್ಯಾಸ ಅನ್ನುವಂಥದ್ದು.
ಹ್ಮ್
ಅಂತ ಹೇಳಿದರೆ ಮೊದಲ ಅಕ್ಷರವನ್ನು ಯಾವಾಗ ಮಗು ಅಭ್ಯಾಸವನ್ನು ಮಾಡ್ತದೆಯೋ ಅವತ್ತಿನಿಂದ ಅವನ ವಿದ್ಯೆಯ ಚಿಂತನೆಗಳನ್ನು ನಾವು ಅವತ್ತಿನಿಂದನೇ ಮಾಡ್ಬೋದು. ಅವನು 20 ವರ್ಷ ಆದಮೇಲೆ ಏನಾಗ್ತಾನೆ, ಅವನ ಬುದ್ಧಿಮಟ್ಟ ಹೇಗಿರ್ತದೆ ಅನ್ನುವಂಥದ್ದು ಅಕ್ಷರಾಭ್ಯಾಸ ಮಾಡಿದಂಥ ದಿನದಿಂದನೇ ಚಿಂತನೆಯನ್ನು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಇವತ್ತಿನ ಕಾಲಕ್ಕೆ ಯಾರಿಗೂ ಅಕ್ಷರಾಭ್ಯಾಸ ಅನ್ನೋದೇ ಗೊತ್ತಿಲ್ಲ.
ಹ್ಮ್
ಅದು ಯಾಕೆ ಅಂತ ಕೇಳಿದರೆ ಬ್ಯಾಡ, ಅದು ಯಾಕೆ ನಮಗೆ ಮಗನ ಸ್ಕೂಲಿಗೆ ಕಳಿಸಿದ್ರಾಯ್ತು, ಒಳ್ಳೊಳ್ಳೆ ಬುಕ್ಕು ಪೆನ್ ಕಾಸ್ಟ್ಲಿದೆಲ್ಲ ಕೊಡಿಸ್ಬಿಟ್ರೆ ನಮ್ಮ ಮಗ ಓದ್ತಾನೆ ಅನ್ನುವಂಥ ಭಾವನೆ ಎಲ್ಲರಿಗೂ ಬಂದಿದೆ.
ಹ್ಮ್
ಆದರೆ ಆ ಮಗು ಓದಬೇಕು ಅಥವಾ ಆ ಮಗು ಓದಲಿಕ್ಕೆ ಆ ಪ್ರೇರೇಪಣೆ ಅನ್ನುವಂಥದ್ದು ಸ್ವಯಂ ಪ್ರೇರಿತವಾಗಿ ಬರಬೇಕು. ಓದಿದಂಥ ವಿಷಯಗಳು ತಲೆಯಲ್ಲಿ ನೆನಪುಳಿಬೇಕು.
ಹ್ಮ್
ಓದುವಂಥ ಸಂದರ್ಭದಲ್ಲಿ ಆ ವಿಷಯ ವಸ್ತುವಿನ ಬಗ್ಗೆ ಏಕಾಗ್ರತೆ ಅನ್ನುವಂಥದ್ದು ಬೇಕು. ಅದೆಲ್ಲವೂ ಬರುವಂಥದ್ದು ಯಾವುದರಿಂದ ಅಂತ ಕೇಳಿದರೆ ಒಂದು ಮಗುವಿನ ಜಾತಕದಿಂದ, ಇನ್ನೊಂದು ಆ ಮಗುವಿನ ತಂದೆ ತಾಯಿ ಹೇಳ್ಕೊಡುವಂತಹ ರೀತಿ ನೀತಿಯಿಂದ, ಇನ್ನೊಂದು ಅಕ್ಷರಾಭ್ಯಾಸದಿಂದ.
ಹ್ಮ್
ಇವೆಲ್ಲವನ್ನ ಬಿಟ್ಟು ನಾವು ಕೇವಲ ನಮಗೆ ಈಗ ಒಂದು ವಿದ್ಯೆ ಆ ಕಣ್ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ಅವನು ವಿದ್ಯಾವಂತ ಆಗಬೇಕು ಅಂತ ಹೇಳಿದ್ರೆ ಈ ಫಿಲಮಲ್ಲೆಲ್ಲ ತೋರಿಸ್ತಾರಲ್ಲ, ತಾಯಿ ಪ್ರತ್ಯಕ್ಷ ಆಗಿ ನಾಲ್ಗೆಯಲ್ಲಿ ಓಂಕಾರ ಬರೆದ್ರು ಕೂಡಲೇ ಆ ಮಗು ವಿದ್ಯಾವಂತ ಆಗ್ತದೆ ಅನ್ನುವಂಥದ್ದು.
ಹ್ಮ್ ಹ್ಮ್
ಜನ ಕೇವಲ ಅದನ್ನ ಒಂದು ವಿಷಯ ವಸ್ತುವಾಗಿ ತೋರಿಸಿದಂಥದ್ದನ್ನೇ ಪ್ರಾಮುಖ್ಯತೆ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಇವತ್ತಿನ ಕೆಲವು ಈ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದಾಗ ಹೇಳ್ತಾರೆ, ನಿಮ್ಮ ನಾಲಿಗೆಯ ಮೇಲೆ ಸರಸ್ವತಿ ಅಕ್ಷರ ಬೀಜಾಕ್ಷರಗಳನ್ನು ಬರಿತೇವೆ, ನೀವು ವಿದ್ಯಾವಂತರಾಗ್ತೀರಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ಕೇಳಿದ್ರೇನೆ ಗೊತ್ತಾಗ್ತದೆ ಇದು ಮೋಸ ಮಾಡುವಂಥದ್ದು ಅಂತೇಳಿ.
ಹೌದು. ಹ್ಮ್
ಹಾಗಾಗಿ ನಾವು ಈ ಒಂದು ಯಶಸ್ಸಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಡ್ಡದಾರಿಗಳು ಅನ್ನುವಂಥದ್ದಿಲ್ಲ.
ಹ್ಮ್ ಹ್ಮ್
ಯಶಸ್ಸಿಗೆ ನಮ್ಮ ಕರ್ಮವೇ ಪ್ರಾಧಾನ್ಯತೆ, ನಮ್ಮ ಶ್ರಮವೇ ಪ್ರಾಧಾನ್ಯತೆ ಅನ್ನುವಂಥದ್ದು. ವಿದ್ಯೆ ಓದುವಂಥ ಮಕ್ಕಳಿಗೆ ಯಾವುದು ಪ್ರಾಮುಖ್ಯತೆ ಅಂತ ಕೇಳಿದರೆ ಪುನಃ ಪುನಃ ಈಗ ನಮ್ಮ ಮಂತ್ರಭಾಗದಲ್ಲಿ ಏನು ಹೇಳ್ತೇವೆ, ಮನನಾತ್ರಾಯತೆ ಇತಿ ಮಂತ್ರ ಅಂತ ಹೇಳಿದರೆ ಮನಸ್ಸಿನಲ್ಲಿ ಪುನಃ ಪುನಃ ಅದನ್ನು ತ್ರಾಯತೆ ಅಂದರೆ ಪುನಃ ಪುನಃ ಹೇಳುವಂಥದ್ದು ಮಂತ್ರ ಅಂತ ಹೇಳಿ ಅರ್ಥ ಅಂತ ಹೇಳಿ.
ಹ್ಮ್ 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 ಹ್ಮ್
ಆ ಮಂತ್ರ ಅನ್ನುವಂಥದ್ದು ನಮ್ಮ ಬಾಯಲ್ಲಿ ಸದಾಕಾಲ ಇರಬೇಕು ಅಂತ ಕೇಳಿದ್ರೆ ಪುನಃ ಪುನಃ ಅದನ್ನು ನಾವು ಅಭ್ಯಾಸ ಮಾಡಬೇಕಂತೆ.
ಹ್ಮ್
ಆಗ ಮಾತ್ರ ನಮ್ಮ ಬಾಯಲ್ಲಿ ಸುಲಲಿತವಾಗಿ ಹೊರಡ್ತದೆ. ಕೆಲವರು ಹೇಳಿರ್ಬೋದು, ಆ ಹುಡುಗಿ ಎಷ್ಟು ಚಂದ ಮಾತಾಡ್ತಾಳೆ, ಆ ಹುಡುಗಿ ಎಷ್ಟು ಚಂದ ಹಾಡು ಹೇಳ್ತಾರೆ, ಈ ಒಂದು ವ್ಯಕ್ತಿ ಯಾವ ರೀತಿ ವಿಶ್ಲೇಷಣೆಗಳನ್ನು ಎಷ್ಟು ಚಂದ ಕೊಡ್ತಾರೆ, ಎಲ್ಲರೂ ಆ ಅಂದ ಚಂದಗಳನ್ನು ಆ ಒಂದು ಸಿದ್ಧವಾಗಿರ್ತಕ್ಕಂಥ ವಿಷಯವನ್ನು ಕಣ್ಮುಂದೆ ಹೇಗೆ ನೋಡ್ತಾರೋ ಅದರ ಹಿಂದಿದ್ದಂಥ ಪರಿಶ್ರಮಗಳನ್ನು ಯಾರೂ ನೋಡೋದಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಯಾಕಾಗಿ ಅಂತ ಕೇಳಿದ್ರೆ ಅಷ್ಟೆಲ್ಲ ಯಾರು ಕಷ್ಟಪಡ್ತಾರೆ?
ಹ್ಮ್
ದೇಹದಾಢ್ಯತೆ. ಒಬ್ಬ ಒಳ್ಳೆ ರೀತಿಯಾಗಿರುವಂಥ ಜಿಮ್ ಮಾಡುವಂಥ ವ್ಯಕ್ತಿಯನ್ನು ನೋಡಿದಾಗ ಇವನು ಎಷ್ಟು ಚಂದ ಜಿಮ್ ಮಾಡ್ತಾನೆ, ಅವನು ಎಷ್ಟು ಅಭ್ಯಾಸ ಮಾಡಿದ್ದಾನೆ ಅಂತ ಯಾರು ಚಿಂತನೆ ಮಾಡೋದಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಇವ್ರು ಮಾಡಿ ಅಂತ ಹೇಳಿದ್ರೆ ಅದೇನು ನಾವು ಮಾಡಿಬಿಡ್ತೇವೆ ಅಂತೇಳಿ ಕೇರ್ಲೆಸ್ ಮಾಡುವಂಥದ್ದು. ಇವೆಲ್ಲವೂ ಯಾಕಾಗಿ ನಾವು ಉದಾಹರಣೆಗಳನ್ನು ಕೊಡ್ತಾ ಇರುವಂಥದ್ದು ಅಂತ ಕೇಳಿದರೆ, ಮನುಷ್ಯನ ವಿದ್ಯೆ ಅನ್ನುವಂಥದ್ದು ಕೇವಲ 1ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕ ಓದುವಂಥದ್ದಲ್ಲ.
ಹ್ಮ್
ಆ ಮನುಷ್ಯ ಜೀವಿತಾವಧಿಯಲ್ಲಿ ಜೀವನ ಮಾಡಲಿಕ್ಕೆ ಅಡುಗೆ ಮಾಡೋದ್ರಿಂದ ಹಿಡಿದು ಕಸ ಹೊಡೆಯೋದ್ರಿಂದ ಹಿಡಿದು ಎಲ್ಲವನ್ನ ಪರಿಪಕ್ವವಾಗಿ ಕಲ್ತಾಗ ನಮಗೆ ಬೇರೆ ಯಾವುದ್ರದ್ದು ಬೇಕಾಗಿರೋದಿಲ್ಲ. ಇವತ್ತಿಂದ ಏನಾಗಿದೆ, ಪಾಶ್ಚಾತ್ಯ ಎಲ್ಲರೂ ಕನ್ನಡ ಕನ್ನಡ ಅಂತೇಳಿ ಹೇಳ್ತಾರೆ, ಆದರೆ ಸರಿಯಾಗಿ ಒತ್ತಕ್ಷರಗಳನ್ನು ಕೊಟ್ಟು ಬರೆಯುವಂಥದ್ದು ಯಾರಿಗೂ ಇವತ್ತಿಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
ಯಾಕಾಗಿ ಅಂತ ಕೇಳಿದರೆ ಪುನಃ ನಾನು ಅಲ್ಲಿಗೆ ಬರುವಂಥದ್ದು, ಎಲ್ಲರೂ ಪಾಶ್ಚಾತ್ಯ ಸಂಸ್ಕೃತಿಗೆ ಅಡಿಕ್ಟ್ ಆಗಿದ್ದಾರೆ.
ಹೌದು.
ನಾವು ಕರ್ನಾಟಕದಲ್ಲಿ ಜೀವನ ಮಾಡ್ತಾ ಇದ್ರು ಸಮೇತ ಎಲ್ಲರ ಬಾಯಲ್ಲೂ ಇಂಗ್ಲೀಷ್. ನಮ್ಮ ಕನ್ನಡ ಅನ್ನುವಂಥದ್ದು ಯಾಕಿಲ್ಲ ಅಂತ ಕೇಳಿದರೆ ನಾವು ಒಂದು ಕಂಫರ್ಟ್ ಝೋನಿಗೆ ಹೋಗುವಂಥದ್ದು, ಇನ್ನೊಂದು ನಮ್ಮ ಸಾಂಪ್ರದಾಯವಾಗಿರುವಂತಹ ವಿದ್ಯಾಭ್ಯಾಸವನ್ನು ತ್ಯಜಿಸ್ತಾ ಇರುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಈ ವಿದ್ಯೆಯ ವಿಚಾರಗಳಿಗೆ ನೋಡುವಾಗ ಶಾಸ್ತ್ರ ಏನು ಹೇಳ್ತದೆ ಅಂತ ಕೇಳಿದರೆ, ಈ ಹಿಂದೆ ಉಪಮೇಯಾದಿ ಕಥೆಗಳನ್ನು ನಾನು ಇಷ್ಟೊತ್ತು ಹೇಳಿದಂಥದ್ದು ಯಾಕೆ ಅಂತ ಕೇಳಿದರೆ, ಶಾಸ್ತ್ರದಲ್ಲಿ ಹೇಳುವಂಥದ್ದು ನೀವು ಸಾಂಪ್ರದಾಯ ರೀತಿಯಲ್ಲಿ ನೀವು ಯಾವ ದೇಶದಲ್ಲಿ ವಾಸ ಮಾಡ್ತೀರಿ ಆ ದೇಶದ ವಿದ್ಯೆಗೆ ಸಂಬಂಧಿತವಾಗಿರ್ತಕ್ಕಂಥ ಸಂಪ್ರದಾಯ ಏನಿದೆ ಅದರಂತೆ ನೀವು ಹೋದಾಗ ನೀವು ಉನ್ನತವಾಗಿರ್ತಕ್ಕಂಥ ಫಲವನ್ನು ಹೊಂದಲಿಕ್ಕೆ ಸಾಧ್ಯತೆ ಅಂತ ಹೇಳಿ.
ಹ್ಮ್ ಹ್ಮ್
ಇಲ್ಲ, ನನ್ನ ಮಗನ ನಾನು ಯಾವುದೋ ಒಂದು ದೊಡ್ಡ ಶಾಲೆಗೆ ಸೇರಿಸ್ತೇನೆ ಅಥವಾ 1 ಕೋಟಿ ರೂಪಾಯಿ ಕೊಟ್ಟು ನಾನು ಫೀಸ್ ಕೊಟ್ಟು ಸೇರಿಸ್ತೇನೆ ಅಂದರೆ ನಿಮ್ಮ ಮಗ ಕೇವಲ ಪುಸ್ತಕದ ಬದನೆಕಾಯನ್ನು ಓದಬೇಕು ಬಿಟ್ಟರೆ ಜೀವನದ ಕೌಶಲ್ಯಗಳನ್ನು ತಿಳ್ಕೊಳ್ಳಿಕ್ಕೆ ಬೇಕಾಗಿರುವಂಥ ವಿದ್ಯೆ ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ.
ಹ್ಮ್ <laughs> ಹೌದು. ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಶಾಸ್ತ್ರದಲ್ಲಿ ಹೇಳುವಂತೆ ಸಂಪ್ರದಾಯ ರೀತಿಯಲ್ಲಿ ನೀವು ಅಧ್ಯಯನ ಮಾಡುವಂಥದ್ದು. ಹಾಗೆ ಇನ್ನು ವಿದ್ಯಾರ್ಥಿಗಳು ಯಾವ ಒಂದು ದೇವತಾರಾಧನೆಯನ್ನ ಅಥವಾ ಅವರ ಹೆಸರಿನಲ್ಲಿ ಯಾವ ದೇವರನ್ನ ಆರಾಧನೆ ಮಾಡಿದರೆ ಅನುಕೂಲತೆ ಆಗ್ತದೆ ಅನ್ನುವಂಥ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋ ಹೋಗುವಾಗ ಇಲ್ಲಿ ಮೊದಲನೇದಾಗಿ ಗಣಪತಿ, ಕಲವು ದುರ್ಗಾ ವಿನಾಯಕವು ಅಂತೇಳಿ ಕಲಿಯುಗದಲ್ಲಿ ಶೀಘ್ರಾತಿ ಶೀಘ್ರವಾಗಿ ಫಲ ಕೊಡುವಂಥ ದೇವರು ಯಾವುದು ಅಂತ ಕೇಳಿದರೆ ಕಲವು ಅಂದರೆ ಕಲಿಯುಗದಲ್ಲಿ ಕಲವು ದುರ್ಗಾ ವಿನಾಯಕವು ಶೀಘ್ರ ಫಲಮಿಚ್ಚ ಅದು ಮಂತ್ರಗಳಿದೆ ಅಂತ ಹೇಳಿದರೆ ಅದರ ಭಾವಾರ್ಥ ಏನು ಅಂತ ಕೇಳಿದರೆ ಕಲಿಯುಗದಲ್ಲಿ ಶೀಘ್ರಾತಿ ಶೀಘ್ರವಾಗಿ ಫಲ ಕೊಡುವಂಥದ್ದೇ ಗಣಪತಿ ಮತ್ತು ದುರ್ಗಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಹಾಗಾದರೆ ಈ ವಿದ್ಯೆ ಮುದ್ದಿಶ್ಯವಾಗಿ ಗಣಪತಿಯನ್ನು ಯಾವ ರೀತಿ ಆರಾಧನೆ ಮಾಡಬೇಕು ಅಥವಾ ಆ ಮಗುವಿನ ಹೆಸರಿನಲ್ಲಿ ತಂದೆ ತಾಯಿ ಆದವರು ಏನು ದೇವರನ್ನ ಯಾವ ರೀತಿ ಅರ್ಚಿಸಿದರೆ ಅನುಕೂಲತೆ ಆಗ್ತದೆ ಅನ್ನುವಂಥ ತಿಳ್ಕೊಳ್ತಾ ಹೋದಾಗ, ಒಂದು ಈ ದಸರಾ ಗೊಂಬೆಯನ್ನು ದಸರಾ ಗೊಂಬೆ ಎಲ್ಲ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತದೆ.
ಹ್ಮ್ ಹ್ಮ್
ಆ ದಸರಾ ಗೊಂಬೆ ಇಟ್ಟು ಪೂಜೆ ಮಾಡ್ತಾರೆ, ಹೆಣ್ಣು ಮಕ್ಕಳು ಮದುವೆ ಆಗಿ ಹೊರಗಡೆ ಹೋಗ್ಬೇಕಾ, ಅದು ಗಂಡನ ಮನೆಗೆ ಹೋಗ್ಬೇಕಾದ್ರೆ ಆ ಗೊಂಬೆಯನ್ನು ಕೊಟ್ಟು ಕಳಿಸ್ತಾರೆ.
ಹ್ಮ್
ಅದು ಗೊಂಬೆ ಯಾವ ಲೋಹದ್ದು ಅಥವಾ ಯಾವ ಮರದ್ದು ಅಂತ ನೋಡಿದಾಗ ಅದು ರಕ್ತಚಂದನದ ಗೊಂಬೆ ಅಂತೇಳಿ ಹೇಳ್ತಾರೆ. ನಾವು ಸ್ವಲ್ಪ ಹಿಂದಿನ ಕಾಲದವ್ರಿಗೆ ಕೇಳಿದ್ರೆ ಗೊತ್ತಾಗತ್ತೆ, ರೆಡ್ ಸ್ಯಾಂಡಲ್ ಅಂತೇಳಿ ಹೇಳ್ತಾರೆ. ಅದರಲ್ಲಿ ತುಂಬ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಅನ್ನುವಂಥದ್ದಿದೆ. ಆ ರಕ್ತಚಂದನದ ತುಂಡಿನಿಂದ ತೇಯ್ದಂತಹ ಗಂಧವನ್ನು ತೆಗೆದುಕೊಂಡು ಅದಕ್ಕೆ ಗಣಪತಿಯ ದೇವಸ್ಥಾನದಲ್ಲಿ ವಿಶೇಷವಾಗಿ ಮಗುವಿನ ಸಾಧಕತಾರೆ ಇರುವಂತಹ ಸಂದರ್ಭದಲ್ಲಿ ರಕ್ತಚಂದನವನ್ನು ತೇಯ್ದು ಅದನ್ನು ಎಳನೀರು ಮತ್ತು ನೀರಿಗೆ ಮಿಶ್ರಣ ಮಾಡಿ ಅದಕ್ಕೆ ಗಣಪತಿ ಅಥರ್ವಶೀರ್ಷ ಮಂತ್ರಗಳಿಂದ ಅಭಿಮಂತ್ರಣೆಯನ್ನು ಮಾಡಿ ಅದರ ತೀರ್ಥವನ್ನು ತೆಗೆದುಕೊಂಡು ಗಣಪತಿಗೆ ಅದೇ ಅಥರ್ವಶೀರ್ಷ ಮಂತ್ರದಿಂದ ಅಭಿಷೇಕಾದಿಗಳನ್ನು ಮಾಡುವಂಥದ್ದು, ಅದರಿಂದ ಬಂದಂಥ ತೀರ್ಥವನ್ನು ಮನೆಯವರೆಲ್ಲ ಪ್ರಾಶನ ಮಾಡುವಂಥದ್ದು. ಇದು ಏನಾಗ್ತದೆ ಅಂತ ಕೇಳಿದ್ರೆ ಆ ಮಗುವಿಗೆ ವಿಶೇಷವಾಗಿರ್ತಕ್ಕಂಥ ಏಕಾಗ್ರತೆಯನ್ನು ಕೊಡುವಂಥ ಶಕ್ತಿ ಇದೆ. ಯಾಕೆ ಅಂತ ಕೇಳಿದ್ರೆ ನೋಡಿ, ಆಯುರ್ವೇದದಲ್ಲಿ ಏನು ಹೇಳ್ತದೆ ಅಂತ ಕೇಳಿದ್ರೆ ರಕ್ತಚಂದನ ಅನ್ನುವಂಥದ್ದು ದೇಹವನ್ನ ತಂಪು ಮಾಡುವಂಥ ಕೆಲಸ ಅಂತ ಹೇಳಿ. ಹಾಗೆ ಇನ್ನೊಂದೇನು ಅಂತ ಕೇಳಿದ್ರೆ ಕಾಂತಿಯನ್ನ ಒಳಗಿರುವಂಥ ಶಕ್ತಿಯನ್ನ ಹೊರಹೊಮ್ಮಲಿಕ್ಕೆ ಕಾರಣ ಆಗ್ತದೆ ಅಂತೇಳಿ. ಈಗಿನ ಕಾಲಘಟ್ಟಕ್ಕೆ ಫೇಶಿಯಲ್ ಅನ್ನುವಂಥದ್ದು ಬಂದಿದೆ, ಅಥವಾ ಅದು ಯಾವ ವಜ್ರದ್ದು ಮತ್ತೊಂದು ಎಲ್ಲವೂ ಬಂದಿದೆ, ಚಾಕ್ಲೇಟ್ ಎಲ್ಲವೂ ಬಂದಿದೆ. ಆದರೆ ಅದು ಎಲ್ಲದಕ್ಕಿಂತ ಹೆಚ್ಚಿನ ರಿಸಲ್ಟ್ ಕೊಡುವಂಥದ್ದು ಯಾವುದು ಅಂತ ಕೇಳಿದ್ರೆ ಈ ರಕ್ತಚಂದನದ ಫೇಶಿಯಲ್ ಅಂತೇಳಿ. ಯಾರು ಪ್ರತಿನಿತ್ಯ ರಕ್ತಚಂದನವನ್ನ ಮುಖಕ್ಕೆ ಬೆಳಗಿನ ಜಾವದಲ್ಲಿ ಹಚ್ಚಿ ಮುಖವನ್ನು ತೊಳಿತಾರೋ ಅವರಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಂತಿ ಅನ್ನುವಂಥದ್ದು ಬರ್ತದೆ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಇನ್ನು ಆಯುರ್ವೇದದ ಹತ್ರ ವೈದ್ಯರ ಹತ್ರ ಹೋಗಿ ರಕ್ತಚಂದನದ ಬಗ್ಗೆ ಕೇಳಿದ್ರೆ ನನಗಿಂತ ಇನ್ನೂ ಹೆಚ್ಚಿನದಾಗಿ ವಿಶ್ಲೇಷಣೆಯನ್ನು ಕೊಡ್ತಾರೆ. ಅದೇ ರಕ್ತಚಂದನ ಅನ್ನುವಂಥದ್ದು ಸ್ತ್ರೀ ದೇವತೆಯಾಗಿರ್ತಕ್ಕಂತಹ ದೇವತೆಗೂ ತುಂಬ ಪ್ರೀತಿಪಾತ್ರವಾಗಿರುವಂಥದ್ದು. ಗಣಪತಿಗೆ ಅದರಿಂದ ಮಾಡಿದಂತಹ ಅಭಿಷೇಕಾದಿಗಳು ಅನ್ನುವಂಥದ್ದು ಗಣಪತಿ ವಿಶೇಷವಾಗಿರ್ತಕ್ಕಂತಹ ಫಲಗಳನ್ನು ಕೊಡ್ತಾನೆ ಅನ್ನುವಂಥದ್ದು. ಹಾಗೆ ನಂತರದಲ್ಲಿ ಅದೇ ರಕ್ತಚಂದನದಿಂದ ಗಣಪತಿ ಚತುರಾವರ್ತಿ ತರ್ಪಣ ಅನ್ನುವಂತಹ ಒಂದು ವಿಧಿ ಉಂಟು. ಆ ಗಣಪತಿ ಚತುರಾವರ್ತಿ ತರ್ಪಣವನ್ನು ಸಮೇತ ರಕ್ತಚಂದನದ ಜಲದಿಂದ ಆ ಗಣಪತಿ ಚತುರಾವರ್ತಿ ತರ್ಪಣಾದಿಗಳನ್ನು ಮಾಡೋದ್ರಿಂದ ಏನಾಗ್ತದೆ ಅಂತ ಕೇಳಿದರೆ, ಫೇಲ್ ಆಗುವಂಥ ಹುಡುಗನು ಸಮೇತ ಅವನಲ್ಲಿ ಸ್ವಯಂ ಪ್ರೇರಿತವಾಗಿ ತಾನು ಓದಬೇಕು, ನನ್ನ ಜೀವನಕ್ಕೆ ವಿದ್ಯೆ ಅನ್ನುವಂಥದ್ದು ಪ್ರಾಮುಖ್ಯತೆ ಅನ್ನುವಂಥ ಮಾನಸಿಕ ಸ್ಥಿತಿಗತಿಗಳು ಅವನಲ್ಲಿ ಬರ್ತಾ ಹೋಗ್ತದೆ. ಇದು ವಿಶೇಷ ಫಲಗಳನ್ನು ತುಂಬ ಜನರಿಗೆ ಇದ್ರ ಬಗ್ಗೆ ಗೊತ್ತಿದೆ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಶಾಸ್ತ್ರದಲ್ಲಂತೂ ಇದು ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಹೇಳಿದ್ದಾರೆ. ಹಾಗಾಗಿ ಸಂಕಷ್ಟಹರ ಚತುರ್ಥಿ ಆಗಿರಬಹುದು ಅಥವಾ ನಿಮ್ಮ ಮಗುವಿನ ಸಾಧಕ ತಾರೆ ಆಗಿರಬಹುದು, ಈ ಒಂದು ತಾರಾನುಕೂಲ ಕೂಡುವಂಥ ದಿನ ಗಣಪತಿಗೆ ನಿಮ್ಮ ಮಗುವಿನ ಹೆಸರಿನಲ್ಲಿ ಗಣಪತಿಗೆ ಆ ರಕ್ತಚಂದನದಿಂದ ಗಣಪತಿ ಅಥರ್ವ ಶೀರ್ಷ ಅಭಿಷೇಕಾದಿಗಳನ್ನು ಮಾಡುವಂಥದ್ದು ವಿಶೇಷ ಫಲಗಳನ್ನು ಕೊಡ್ತದೆ ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಇನ್ನು ಸರಸ್ವತಿಯನ್ನು ಅನುಗ್ರಹ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಒಂದು ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಪಾರಿಜಾತದ ಹೂವಿನಿಂದ ಸುಗಂಧಭರಿತವಾಗಿರ್ತಕ್ಕಂತಹ ಜಾಜಿ ಹೂವು ಅಂತೇಳಿ ಹೇಳ್ತಾರೆ. ಪಾರಿಜಾತವನ್ನು ಜಾಜಿ ಹೂವನ್ನು ಸರಸ್ವತಿಗೆ ಸರಸ್ವತಿ ಅಷ್ಟೋತ್ತರ ಶತನಾಮಾವಳಿಗಳಿಂದ ಅಥವಾ ಮೇಧಾ ಸೂಕ್ತ ಮಂತ್ರಗಳಿಂದ, ಆ ಒಂದು ದೇವರಿಗೆ ಅರ್ಚನೆಯನ್ನು ಮಾಡಿಸುವಂಥದ್ರಿಂದ ಏನಾಗ್ತದೆ ಅಂತ ಕೇಳಿದರೆ ವಿದ್ಯೆಗೆ ಇರುವಂಥ ಪ್ರತಿಬಂಧಕ ದೋಷಗಳು ಅನ್ನುವಂಥದ್ದು ಹೋಗ್ತದೆ. ಎಷ್ಟೋ ಜನರಲ್ಲಿ ನೋಡಿರ್ಬೋದು, ಚಂದ ಓದ್ತಿರುವಂಥ ವ್ಯಕ್ತಿಗೆ ಒಂದು ವರ್ಷ ವಿದ್ಯೆ ಕಟ್ಟಾಗುವಂಥದ್ದು. ಯಾಕೆ ಒಂದು ವರ್ಷವನ್ನು ನಾವು ಕಾಲಮಾನವನ್ನು ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳಿದರೆ, ಒಂದು ವರ್ಷ ಅನ್ನುವಂಥದ್ದು ಈಗಿನ ಶಾಲಾ ಕಾಲೇಜುಗಳಲ್ಲಿ ಒಂದು ವರ್ಷ ಫೇಲ್ ಆದ ಅಂದರೆ ಇನ್ನೊಂದು ವರ್ಷ ಅವ್ನು ಸುಮ್ಮನೆ ಕುತ್ಕೊಳ್ಬೇಕು ಅಂತ, ಮಧ್ಯದಲ್ಲೆಲ್ಲರೂ ಹುಷಾರಿಲ್ಲ ಅಂತ ಹೇಳಿದರೆ ಆ ಒಂದು ದೋಷಗಳು ಆಗಂತುಕವಾಗಿ ಬರುವಂಥದ್ದಿದ್ದರೂ ಅದನ್ನು ತಡೆದು ನಿಲ್ಲಿಸುವಂಥದ್ದು ಈ ಸರಸ್ವತಿ ಅನುಗ್ರಹ ಅನ್ನುವಂಥದ್ದಾಗ್ತದೆ.
ಹೌದು. ಹ್ಮ್ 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 ಹ್ಮ್
ಹಾಗೆ ಮೇಧಾ ಸೂಕ್ತ ಅನ್ನುವಂಥದ್ದು, ಮೇಧಾ ಸೂಕ್ತ ಅಂತ ಹೇಳಿದರೆ ನಾವು ಯಾವಾಗ ಕೆಲವೊಂದು ಕೆಲಸಗಳನ್ನು ಮಾಡೋದಿಲ್ಲ, ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ಜೀವಕೋಶಗಳು ಅನ್ನುವಂಥದ್ದು ಕೆಲಸ ಮಾಡಲಿಕ್ಕೆ ನಿಲ್ಲಿಸ್ತದೆ. ಈಗ ನಾವು ಉಗುರು ತೆಗಿತಿರ್ಬೇಕಾದ್ರೆ ನೋಡಿರ್ಬೋದು, ಡೆಡ್ ಸೆಲ್ಸ್ ಅಂತೇಳಿ ಹೇಳ್ತೇವೆ.
ಹ್ಮ್ ಹ್ಮ್
ಅಂತ ಹೇಳಿದ್ರೆ ಸತ್ತಂತಹ ಆ ಒಂದು ಜೀವಕೋಶಗಳು ಅಂತೇಳಿ ಅದನ್ನೇನು ಮಾಡ್ತೇವೆ, ಕಟ್ ಮಾಡಿ ಬಿಸಾಡ್ತೇವೆ.
ಹ್ಮ್
ಹಾಗೆ ಮೆದುಳಿನಲ್ಲೂ ಸಮೇತ ಕೆಲವೊಂದು ಜೀವಕೋಶಗಳು ಅನ್ನುವಂಥದ್ದು ಕೆಲಸ ಮಾಡೋದು ನಿಲ್ಲಿಸ್ಬಿಟ್ಟಿರ್ತದೆ.
ಹ್ಮ್
ಯಾಕಾಗಿ ಅಂತ ಕೇಳಿದ್ರೆ ಅದಕ್ಕೆ ನಾವು ವ್ಯಾಯಾಮವನ್ನು ಕೊಡಬೇಕು, ಅರ್ಥಾತ್ ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡೋದನ್ನು ನಾವು ನಿಲ್ಲಿಸಿಬಿಟ್ಟಿರ್ತೇವೆ.
ಹ್ಮ್
ಈಗೆಲ್ಲ ನೋಡಿ, ಕೆಲವೊಂದೆಲ್ಲ ಏನಾಗ್ತಾ ಇದೆ, ಸಾಮಾಜಿಕವಾಗಿ ನಾವು ಎಲ್ಲರಲ್ಲೂ ಚಿಂತನೆ ಮಾಡುವಾಗ ಹಿಂದೆ ಎಲ್ಲ ಹೆಚ್ಚು ಕೆಲಸ ಮಾಡ್ತಾ ಇದ್ರು, ಈಗಿನ ಕಾಲದಲ್ಲಿ ಕೆಲಸ ಅನ್ನುವಂಥದ್ದು ನಿಂತೋಗಿದೆ.
ಹ್ಮ್ ಹ್ಮ್
ನಿಂತೋದಾಗ ಏನಾಯಿತು, ಅದಕ್ಕೆ ಸಂಬಂಧಿತವಾಗಿರುವಂಥ ರೋಗಗಳು ಅನ್ನುವಂಥದ್ದು ಬರ್ತಾ ಇದೆ.
ರೋಗಗಳು, ಹೌದು. ಹ್ಮ್
ಈ ಮೇಧಾ ಸೂಕ್ತ ಅನ್ನುವಂಥದ್ದು ಏನು ಮಾಡ್ತದೆ, ಬುದ್ಧಿಯನ್ನು ಚುರುಕುಗೊಳಿಸುವಂಥ ಕೆಲಸ ಮಾಡ್ತದೆ.
ಹ್ಮ್
ಈಗ ನಾವೀಗ ನಿಮ್ಮನ್ನು ತಗೊಳ್ಳುವಂಥದ್ದಾದರೆ, ಈಗ ನನ್ನ ಎದುರುಗಡೆ ಇರುವಂಥದ್ದು ನೀವೇ ನಿರೂಪಣೆ ಮಾಡುವಂಥ ವಿಚಾರಗಳಲ್ಲಿ ನಿಮಗೆ ಒಂದು ವಿಷಯ ವಸ್ತುವನ್ನು ಕೊಟ್ಟರೆ ಅದನ್ನು ಹೇಗೆ ನಾವು ಚಿಂತನೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ನೀವು ಒಂದು ವಾರದಿಂದ ಕುತ್ಕೊಂಡು ಅದರ ಬಗ್ಗೆ ಚಿಂತನೆ ಮಾಡಬೇಕಂತಿಲ್ಲ.
ಹ್ಮ್ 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 ಹ್ಮ್
ಒಮ್ಮೆ ನೋಡಿದರೆ ನಿಮಗೆ ಹೇಗೆ ಗೊತ್ತಾಗ್ತದೆಯೋ, ನಿಮ್ಮ ಜೀವಕೋಶಗಳು ಹೇಗೆ ಅದಕ್ಕೆ ತಕ್ಕಂಥ ಕೆಲಸವನ್ನು ಮಾಡ್ತದೆಯೋ, ಆ ಶಕ್ತಿಯನ್ನು ಕೊಡುವಂಥ ಕೆಲಸ ಮಾಡುವಂಥದ್ದು ಯಾವುದು, ಈ ಸರಸ್ವತಿ ಅಂತ ಹೇಳಿದರೆ ಈ ವಾಕ್ ಸಂಬಂಧಿತವಾಗಿರುವಂಥದ್ದು, ಮಾತಿಗೆ ಸಂಬಂಧಿತವಾಗಿರುವಂಥದ್ದು, ಇದಕ್ಕೆ ಸಂಬಂಧಿತವಾಗಿ ನೀವು ಹೆಚ್ಚು ಆರಾಧನೆ ಮಾಡ್ತಾ ಹೋದಾಗ ನಿಮಗೆ ಅದರಲ್ಲಿ ಉನ್ನತಿ ಕಾಣಿಸ್ತದೆ ಅನ್ನುವಂಥದ್ದು ಶಾಸ್ತ್ರ ಹೇಳ್ತದೆ, ನಾ ಹೇಳುವಂಥದ್ದಲ್ಲ.
ಹ್ಮ್ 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 ಹ್ಮ್
ಹಾಗೆ ವಿದ್ಯಾರ್ಥಿಗಳಿಗೆ ಏನು ಅಂತ ಕೇಳಿದರೆ, ಮೊದಲು ಆಸೆ ಇರಬಾರ್ದಂತೆ, ನನಗೆ ಹಣ ಬೇಕು ಅಥವಾ ನನಗೆ ಹೀಗಿರಬೇಕು.
ಹ್ಮ್
ಕೇವಲ ಮನುಷ್ಯ ಯಾವಾಗಲೂ ನಾನು ರ್ಯಾಂಕ್ ಬೇಕು ಅಂತ ಹೋಗಬಾರ್ದಂತೆ, ಆ ವಿಷಯವನ್ನು ನಾನು ತಿಳ್ಕೊಳ್ಬೇಕು ಅಂತ ಹೋದಾಗ ಮಾತ್ರ ಅವನು ಪರಿಪಕ್ವವಾಗಿ ತಿಳ್ಕೊಳ್ತಾನಂತೆ.
ಹ್ಮ್ ಹ್ಮ್
ನಾನು ಹಿಂದಿನ ಕೆಲವು ದಿನಗಳಲ್ಲಿ ಹೇಳಿದ್ದೆ, ನೀವು ಯಾವುದ್ಯಾವುದೋ ಕೆಲಸ ಮಾಡೋದಕ್ಕಿಂತ ನಿಮ್ಮ ಗುರಿಯ ಹಿಂದ್ಗಡೆ ಓಡಿ. ಯಾಕೆ ಅಂತ ಕೇಳಿದರೆ, ನೀವು ಯಾವುದೋ ಒಂದು ಕೆಲಸಕ್ಕೆ ಹೋಗ್ತೀರಿ ಅಂತ ಆದರೆ ಎಲ್ಲೋ ಒಂದು ಅಥವಾ ಎರಡು ದಿನಗಳ ಕಾಲ ಅದ್ರ ಬಗ್ಗೆ ತಿಳ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ಯಾವ ಗುರಿಯ ಹಿಂದೆ ನಾವು ಹೋಗ್ತೇವೆ, ನಮಗೆ ಆ ಗುರಿ ಅನ್ನೋದ್ರದ್ದು ಯಾವಾಗ ಶುರು ಆಯಿತು, ಸಣ್ಣ ವಯಸ್ಸಿನಿಂದ. ನಮಗೆ ಗೊತ್ತಿಲ್ಲದಂಥ ರೀತಿಯಲ್ಲಿ ನಮ್ಮ ಬುದ್ಧಿಶಕ್ತಿ ಅನ್ನುವಂಥದ್ದು ಆ ವಿಚಾರಗಳ ಬಗ್ಗೆ ವಿಷಯವನ್ನು ಎಳ್ಕೊಂಡು ಬಿಟ್ಟಿರ್ತದೆ.
ಹ್ಮ್
ಅರ್ಥಾತ್ ಅದ್ರ ಬಗ್ಗೆ ಜ್ಞಾನವನ್ನು ಸಂಪಾದನೆ ಮಾಡಿರ್ತೇವೆ. ಯಾವಾಗ ನಾವು ಅದನ್ನು ಬಿಡ್ತೇವೆ, ಅದಕ್ಕೆ ಬೇರೆದಕ್ಕೆ ಹೋದಾಗ ನಮಗೆ ಅಲ್ಲಿ ಸರಿಯಾಗಿ ಪರಿಪಕ್ವ ಆಗಲಿಕ್ಕೆ ಸಾಧ್ಯತೆ ಆಗೋದಿಲ್ಲ.
ಹ್ಮ್
ಹಾಗಾಗಿ ಈ ವಿದ್ಯೆಗೆ ಸಂಬಂಧಿತವಾಗಿ ಈ ಕಥೆಯನ್ನು ಹೇಳಿದಂಥದ್ದು ಯಾಕೆ ಅಂತ ಕೇಳಿದರೆ, ನಿಮ್ಮ ನಿಮ್ಮ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿದಾಗ ಯಾವ ವ್ಯಕ್ತಿ ಯಾವ ಕೆಲಸವನ್ನು ಮಾಡಲಿಕ್ಕೆ ದೇವತಾನುಗ್ರಹ ಇದೆ ಅನ್ನುವಂಥದ್ದು ಜಾತಕದ ಮೂಲಕವಾಗಿ ಗೊತ್ತಾಗ್ತದೆ.
ಹ್ಮ್
ಈಗ ನನ್ನ ಮಗಳು ನನಗೆ ಡಾಕ್ಟರ್ ಆಗಬೇಕು ಅನ್ನುವಂಥ ಮನಸ್ಥಿತಿ ನನಗಿತ್ತು ಅಂತಾದರೆ ಅವಳಲ್ಲಿ ಆ ಯೋಗ ಉಂಟೋ ಅದನ್ನು ಫಸ್ಟ್ ನಾವು ನೋಡ್ಕೊಳ್ಬೇಕು.
ಹ್ಮ್ ಹ್ಮ್
ಎಷ್ಟೋ ಜನ ನಾವು ನೋಡಿರ್ಬೋದು, ಫಿಲಮಲ್ಲೂ ನೋಡಿರ್ಬೋದು, ಸಾಮಾಜಿಕ ನಮ್ಮ ಅಕ್ಕಪಕ್ಕದ ಮನೆಯವ್ರ ಮನೆಯಲ್ಲೂ ನೋಡಿರ್ಬೋದು. ಅವಳಿಗೆ ಯಾವುದೋ ಒಂದು ಬೇರೆ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಇರ್ತದೆ, ಆದರೆ ತಂದೆ ತಾಯಿ ನೀನು ಹೀಗೇ ಹೋಗಬೇಕು ಅಂತ ಅವರು ಒಂದು ಕಾಲಘಟ್ಟದ ತನಕ ಆ ವಿಚಾರಗಳಲ್ಲಿ ಮುಂದುವರೆದು ತದನಂತರದಲ್ಲಿ ಅದನ್ನು ತ್ಯಜಿಸಿ ಇದಕ್ಕೇ ಹೋಗ್ತಾರೆ.
ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದರೆ ಅವರು ಆ ವಿಚಾರಕ್ಕೆ ಅವರ ಬುದ್ಧಿಮಟ್ಟ ಅಂತ ಹೇಳಿದರೆ, ಬುದ್ಧಿ ಅನ್ನುವಂಥದ್ದು ಯಾವಾಗ ಯೋಚನಾ ಶಕ್ತಿ ಅನ್ನುವಂಥದ್ದು ಪ್ರಾರಂಭ ಆಯಿತೋ ಅವಾಗಿಂದನೂ ಅಭ್ಯಾಸವನ್ನು ಮಾಡಿರ್ತಾರೆ ತಿಳಿದಲೇ ಇರುವಂಥ ರೀತಿಯಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಈ ವಿದ್ಯೆಗೆ ಸಂಬಂಧಿತವಾಗಿ ಎಲ್ಲ ದೃಷ್ಟಿಕೋನಗಳಿಂದಲೂ ನಾವು ನೋಡಬೇಕಾಗ್ತದೆ, ಯಾವುದೋ ಒಂದು ದೃಷ್ಟಿಕೋನದಿಂದ ನೋಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಈ ವಿದ್ಯೆಗೆ ಇರುವಂಥ ದೋಷಾದಿಗಳು ಅನ್ನುವಂಥದ್ದನ್ನು ನಾವು ಪ್ರತಿಬಂಧಕಾದಿಗಳನ್ನು ಸರಿ ಮಾಡಿಕೊಳ್ಳೋದರ ಜೊತೆಗೆ ಈ ಒಂದು ಅನುಕೂಲಗಳಾಗುವಂಥ ಕೆಲಸಗಳನ್ನು, ಈಗ ನಾನು ರಕ್ತಚಂದನದ ವಿಚಾರಗಳನ್ನು ಹೇಳಿದ್ದೆ.
ಹ್ಮ್
ರಕ್ತಚಂದನ ಯಾವುದಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತದೆ ಅಂತ ಕೇಳಿದರೆ ಸಂಮೋಹನ ಶಕ್ತಿಗೆ ಅಂತ ಹೇಳಿದರೆ ಈ ಕ್ರಿಯೇಟಿವಿಟಿ ಮೈಂಡ್ ಅಂತ ಏನು ಹೇಳ್ತೇವೆ, ಆಮೇಲೆ ಈ ಕ್ರಿಯಾಶೀಲತೆ ಅನ್ನುವಂಥದ್ದು ಏನು ಹೇಳ್ತೇವೆ, ಅದಕ್ಕೆ ಪೂರಕವಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ ಅನ್ನೋದು ಕೊಡ್ತಾ ಹೋಗ್ತದೆ.
ಹ್ಮ್ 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 ಹ್ಮ್
ಹೇಗೆ ಒಂದು ಕರೆಂಟನ್ನು ಇಟ್ಕೊಂಡಿದ್ದೇವೆ, ಎದುರುಗಡೆ ಕಾಣುವಂಥದ್ದು ನನಗೆ ಅದೇ, ಆದ್ದರಿಂದ ನಾನು ಅದನ್ನು ಉದಾಹರಣೆಗೆ ತಗೊಳ್ತೇನೆ.
ಹ್ಮ್
ಈ ಕರೆಂಟನ್ನು ನಾವು ಲೈಟಿಗೆ ಹಾಕಿದರೆ ಲೈಟ್ ಅನ್ನುವಂಥದ್ದು ದೊರೀತದೆ.
ಹ್ಮ್
ಅದೇ ಕರೆಂಟನ್ನು ತೆಗೆದು ನಾವಿಲ್ಲೊಂದು ಟಿವಿಗೆ ಹಾಕಿದ್ವಿ ಅಂದರೆ ಟಿವಿಯ ತತ್ವವನ್ನು ತೋರಿಸ್ತದೆ.
ಟಿವಿ ಉರಿತು, ಹೌದು. ಹ್ಮ್
ಆದರೆ ನಾವು ಟಿವಿಗೆ ಕರೆಂಟ್ ಕೊಟ್ಟು ಬೆಳಕು ಬಾ ಅಂತ ಹೇಳಿದರೆ ಬರೋದಿಲ್ಲ, ಅದು ಲೈಟಿಗೆ ಲೈಟೇ ಕೊಡಬೇಕು.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಒಂದು ಜೀನ್ಸ್ ಅನ್ನುವಂಥದ್ದು ಯಾವ ರೀತಿ ಇರ್ತದೆ, ನಮ್ಮ ಜಾತಕ ಅನ್ನುವಂಥದ್ದು ಯಾವ ರೀತಿ ಇರ್ತದೆ, ಅದಕ್ಕೆ ಯಾವ ಒಂದು ವಿಚಾರಗಳಿಗೆ ಹೆಚ್ಚಿನ ಬಲ ಅನ್ನುವಂಥದ್ದು ಇದೆಯೋ ಅದರ ಮೂಲಕವಾಗಿ ನಾವು ಹೋದಾಗ ಏನಾಗ್ತದೆ, ನಾವು ಸಕ್ಸಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಆಗ್ತದೆ.
ಹ್ಮ್ ಹ್ಮ್
ಯಾಕೆಂದರೆ ಇವತ್ತು ಎಲ್ಲರೂ ಒಳಗಾಗ್ತಿರೋದೇನು, ನಮ್ಮ ತಂದೆ ತಾಯಿನ ಆಸೆ ಇಟ್ಕೊಂಡಿರುವಂತೆ ನಾನು ಆಗಬೇಕು ಅಂತ. ಹಾಗೆ ಮನುಷ್ಯ ಪ್ರಯತ್ನದಿಂದ ಯಾವುದೂ ಸಾಧ್ಯತೆ ಇಲ್ಲ.
ಹ್ಮ್
ಸಂತಾನ ಅನ್ನುವಂಥದ್ದು ಗಂಡ ಹೆಂಡತಿಯದ್ದು ಅವರವ್ರದ್ದೇ ಮಕ್ಕಳಾಗಿದ್ರು ಸಮೇತ ಅವರ ಜೀವನ ಅನ್ನುವಂಥದ್ದು ಜಾತಕದಲ್ಲಿ ಹೇಗಿದೆಯೋ ಹಾಗೇ ಆಗೋದು ಬಿಟ್ಟರೆ ತಂದೆ ತಾಯಿ ಅಂದ್ಕೊಂಡಂಗೆ ಯಾವತ್ತೂ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲರಿಗೂ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ.
ಹ್ಮ್
ಈ ವಿಷಯವನ್ನು ಎಲ್ಲ ಬಿಟ್ಬಿಡ್ತೇವೆ ನಾವೇನು. ಪಕ್ಕದ ಮನೆಯವ್ರು ಲಾಯರ್ ಆಗಿದ್ದಾರೆ, ನಾನು ನನ್ನ ಮಗ ಪೊಲೀಸ್ ಆಗಬೇಕು ಅಂತಲೇ ಚಿಂತನೆಯಲ್ಲಿರ್ತಾರೆ ಬಿಟ್ಟರೆ ಈ ದೃಷ್ಟಿಕೋನದಿಂದ ಯಾರೂ ನೋಡೋದೇ ಇಲ್ಲ.
ಹ್ಮ್ ಹೌದು. ಹ್ಮ್
ಅದಕ್ಕೆ ಇಲ್ಲ ಅಂತ ಹೇಳಿದರೆ ಇನ್ನೇನು ಶಾರ್ಟ್ ಕಟ್ ಏನು ನೋಡ್ತಾರೆ, ಯಂತ್ರ ಮಂತ್ರಾದಿಗಳು ತಂತ್ರಾದಿಗಳು ಏನಾರು ಮಾಡಿ ಅಂತ ಹೇಳಿ.
ಹ್ಮ್
ಅದಕ್ಕೂ ಸಮೇತ ಶಾಸ್ತ್ರದಲ್ಲಿ ವಿಹಿತವಾಗಿದೆ. ಏನು ಯಂತ್ರ ಅಂತ ಕೇಳಿದರೆ, ಬ್ರಹ್ಮಾಂಡವಾಗಿರ್ತಕ್ಕಂಥ ಶಕ್ತಿಯನ್ನು ಸಂಕುಚಿತಗೊಳಿಸಿ ಯಂತ್ರದಲ್ಲಿ ಸನ್ನಿಹಿತರನ್ನಾಗಿ ಮಾಡುವಂಥದ್ದು ಅಂತ ಹೇಳಿ ಆ ಚಿಕ್ಕ ಯಂತ್ರದಲ್ಲಿ ಆ ದೇವರ ಅಷ್ಟೂ ತತ್ವಗಳನ್ನು, ಶಕ್ತಿಯನ್ನು, ಜಪತಪಾನುಷ್ಠಾನಗಳನ್ನು ಮಾಡಿ ತತ್ಪ್ರಣೀತವಾಗಿರ್ತಕ್ಕಂಥ ಪ್ರಸಾದವನ್ನು ಇದರಲ್ಲಿ ನಾವು ಸಂಯೋಜನೆ ಮಾಡಿ ದಿಗ್ಬಂಧನಾದಿಗಳನ್ನು ಮಾಡುವಂಥದ್ದಕ್ಕೆ ಯಂತ್ರ ಅಂತೇಳಿ ಹೆಸರು.
ಹ್ಮ್
ಹೇಗೆ ಹಾಲನ್ನೆಲ್ಲ ಹಾಲನ್ನು ಮೊಸರು ಮಾಡಿ ಮೊಸರನ್ನು ಕಡ್ದು ಬೆಣ್ಣೆಯನ್ನು ತೆಗೆದು ಬೆಣ್ಣೆಯಿಂದ ನಾವು ಹೇಗೆ ತುಪ್ಪವನ್ನು ಮಾಡ್ತೇವೋ, ನಮಗೆ ಅರ್ಧ ಲೀಟ್ರ್ ಇದ್ದಷ್ಟು ಇದು ಬರೋದಿಲ್ಲ. ನಾವು ಉದಾಹರಣೆ ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಇರ್ತೇನೆ, ಆದರೆ ನನಗೆ ಗೊತ್ತು ಹೇಳಲಿಕ್ಕೆ ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ ಇರುವಂಥ ದಾರಿ ಅದಾದ್ರಿಂದ ಹಾಗೆ ಈ ಒಂದು ವಿಚಾರಗಳಲ್ಲಿಯೂ ಹಾಗೆ ನಮ್ಮ ಒಂದು ಬುದ್ಧಿಶಕ್ತಿಗೆ ಯಾವ್ದ್ಯಾವ್ದು ಬೇಕೋ ಅದನ್ನೇ ನಾವು ಫಾಲೋ ಮಾಡಬೇಕು, ಬಿಟ್ಟರೆ ಯಾವುದೋ ವಿಚಾರಗಳಿಗೆ ನಾವು ಮುಂದೆ ಹೋಗ್ತೇವೆ ಅಂತ ಹೇಳಿದ್ರೆ ಆಗೋದಿಲ್ಲ. ಈಗ ನಾನು ಇಲ್ಲಿ ಕೂತ್ಕೊಂಡು ನಾಳೆಯಿಂದ ನಾನು ಡಾಕ್ಟರ್ ಆಗ್ತೇನೆ ಅಂತ ಹೇಳಿದ್ರೆ ನಾನು ಹೋಗ್ಬಿಟ್ಟಲ್ಲಿ ಒಬ್ಬ ಫಸ್ಟ್ ಅನಸ್ತೇಶ ಅರವಳಿ ಇಂಜೆಕ್ಷನನ್ನು ಕೊಡಬೇಕಾ ಅಥವಾ ಫಸ್ಟ್ ಹೊಟ್ಟೆ ಕೊಯ್ಬೇಕಾ ಅಂತೇಳಿ ನಾನು ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡಬೇಕು. ಯಾಕೆ ಅಂತ ಕೇಳಿದ್ರೆ ಅದ್ರ ಬಗ್ಗೆ ನಂಗೆ ಅಧ್ಯಯನ ಇಲ್ಲ. ಹಾಗಾಗಿ ನಮಗೆ ಯಾವ ವಿಚಾರದ ಬಗ್ಗೆ ಆಸಕ್ತಿ ಉಂಟೋ ಅದರಂತೆ ಹೋಗ್ತಾ ಹೋಗ್ಬೇಕು. ಇನ್ನು ದೈವಿಕವಾಗಿರ್ತಕ್ಕಂಥ ವಿಚಾರಗಳಿಗೆ ಬಂದರೆ ಇಲ್ಲಿ ಗಣಪತಿಯ ಇನ್ನೊಂದು ತತ್ವ ಅನ್ನುವಂಥದ್ದಿದೆ. ಬಾಲಾ ತ್ರಿಪುರ ಸುಂದರಿಯ ಮೂಲ ಮಂತ್ರಾದಿಗಳು ಹಾಗೆ ಗಣಪತಿಯ ಮೂಲ ಮಂತ್ರಾದಿಗಳು ಎರಡೂ ಸಂಯೋಜಿತವಾಗಿರುವಂಥದ್ದು ಅಂತ ಕೇಳಿದರೆ ಸಂಪುಟಿಯಾಗಿರುವಂಥದ್ದು ಒಂದು ದೇವತೆ ಉಂಟು. ಆ ದೇವರನ್ನ ಹೇಳುವಂಥದ್ದು ಶ್ರೀ ವಿದ್ಯಾ ಗಣಪತಿ ಅಂತ ಹೇಳಿ. ಇದು ವಿಶೇಷವಾಗಿರ್ತಕ್ಕಂಥ ವಿದ್ಯೆಯನ್ನು ಕೊಡ್ತದೆ ಅಂತ ಹೇಳಿದರೆ ನಮಗೆ 10ನೇ ಕ್ಲಾಸಲ್ಲಿ ಓದುವಂಥ ಪಠ್ಯಪುಸ್ತಕಗಳಲ್ಲ, ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಯಾವ ವಿದ್ಯೆ ಅನ್ನುವಂಥದ್ದು ಮನುಷ್ಯನಿಗೆ ಅವಶ್ಯಕತೆ ಇದೆಯೋ ಆ ದೇವರನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಗುರಿಯನ್ನು ತಲುಪಲಿಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸಗಳು ಅನ್ನುವಂಥದ್ದಕ್ಕೆ ಇರುವಂಥ ಪ್ರತಿಬಂಧಕ ದೋಷಗಳು ಹೋಗಿಬಿಡ್ತದೆ. ಯಾಕೆ ನಾನು ಪ್ರತಿಯೊಂದು ವಿಚಾರದಲ್ಲೂ ಒಂದೊಂದು ದೇವರನ್ನು ಉದಾಹರಣೆ ಕೊಡ್ತೇನೆ ಅಂತ ಕೇಳಿದರೆ, ಮನುಷ್ಯನಿಗೆ ಓದಲಿಕ್ಕೆ ಕುತ್ಕೊಂಡ ಅಂತ ಆದರೆ ಬೇಕಾಗಿರುವಂಥದ್ದು ಮೇಧಾಶಕ್ತಿ ಅಂತ ಹೇಳಿದರೆ ಕ್ರಿಯೇಟಿವಿಟಿ ಮೈಂಡ್ ಅನ್ನುವಂಥದ್ದಾಗಿರಬಹುದು, ಅಥವಾ ಓದಲಿಕ್ಕೆ ಬೇಕಾಗಿರ್ತಕ್ಕಂಥ ಏಕಾಗ್ರತೆ ಆಗಿರಬಹುದು. ಆ ಏಕಾಗ್ರತೆಯನ್ನು ಕೊಡುವಂಥದ್ದು ಗಣಪತಿ. ಅದಕ್ಕೋಸ್ಕರವಾಗಿ ರಕ್ತಚಂದನಾದಿಗಳನ್ನು ಹೇಳಿರುವಂಥದ್ದು. ಸರಸ್ವತಿ ಅನ್ನುವಂಥದ್ದು ಆ ಜೀವಕೋಶಗಳನ್ನು ಚುರುಕು ಮಾಡ್ತದೆ, ಅರ್ಥಾತ್ ಕೇಳಿದಂಥ ಪಾಠಗಳು ಒಮ್ಮೆಲೆ ತಲೆಗೆ ಹೋಗುವಂತೆ ಸಹಾಯವನ್ನು ಮಾಡ್ತದೆ. ಇನ್ನೊಂದು ಈಗ ಹೇಳಿರುವಂಥದ್ದು ಈ ಶ್ರೀವಿದ್ಯಾ ಗಣಪತಿ ಅನ್ನುವಂಥದ್ದು. ಇದೇನು ಮಾಡ್ತದೆ ಅಂತ ಕೇಳಿದರೆ, ಯಾವ ವಿಚಾರದಲ್ಲಿ ಈ ವ್ಯಕ್ತಿಗೆ ಕಲಿಯುವಂಥ ವಿಚಾರಗಳಲ್ಲಿ ವಿಷಯ ಅನ್ನುವಂಥದ್ದು ಲೋಪ ಆಗುವಂಥ ಲಕ್ಷಣಗಳಿದ್ದಾವೋ ಆ ಲೋಪದೋಷಗಳನ್ನು ಹೋಗಲಾಡಿಸ್ತಕ್ಕಂಥ ಶಕ್ತಿ ಇರುವಂಥದ್ದು ಈ ಒಂದು ಗಣಪತಿಗೆ. ಏನು ಒಂದಾದ್ಮೇಲೆ ಒಂದಾದ್ಮೇಲೆ ದೇವತಾ ವಿಚಾರಗಳನ್ನು ನಾವು ಹೇಳ್ತಾ ಇದ್ದೇವೆ ಅನ್ನುವಂಥ ಚಿಂತನೆ ಅಲ್ಲ, ಒಂದೊಂದು ದೇವತೆಯು ಸಮೇತ ಒಂದೊಂದು ರೀತಿಯಾಗಿರ್ತಕ್ಕಂಥ ಶಕ್ತಿಯನ್ನು ಹಿಡಿದಿಟ್ಕೊಂಡಿರ್ತಾರೆ. ಹಾಗೆ ಇನ್ನೊಂದು ಬೇರೆ ರೀತಿಯಾಗಿ ನೋಡುವಂಥದ್ದು ಇದೆ. ಏನು ಅಂತ ಕೇಳಿದರೆ ತಮೋವರ್ಣ ಆರಾಧನೆಗಳು ಅನ್ನುವಂಥದ್ದು ಇದೆ. ಅದೇನು ಅಂತ ಕೇಳಿದರೆ ಹಿಂಬದಿಯಿಂದ ಪುಷ್ ಮಾಡೋದಂತ ಹೇಳಿ ಈಗ ಟ್ಯೂಷನಿಗೆಲ್ಲ ಹಾಕ್ತಾರೆ. ಯಾಕೆ ಹಾಕ್ತಾರೆ ಅಂತ ಕೇಳಿದ್ರೆ ಕೂರಿಸಿ ಹೊಡೆದೋ ಬಡ್ದೋ ಬೈದೋ ಏನೋ ಮಾಡಿ ಅವನನ್ನು ಮತ್ತೆ ಪುನಃ ಅಲ್ಲಿ ಮಾಡೋದು ಏನು ಮನನಾತ್ ಪುನಃ ಪುನಃ ತ್ರಾಯತ್ ಅಂತ ಹೇಳಿದ್ರೆ ಮತ್ತೆ ಪುನಃ ಪುನಃ ಅದನ್ನೇ ಬರೆಸ್ತಾರೆ. ಒಂದನ್ನು 10 ಸಲ ಬರಿ, ಇಲ್ಲ ಅಂದ್ರೆ 10 ಸಲ ಹೇಳು. ಇದನ್ನೆಲ್ಲ ಯಾಕೆ ಹೇಳೋದು ಅಂತ ಕೇಳಿದ್ರೆ ಅವನ ಮನಸ್ಸಿನಲ್ಲಿ ಅದು ಅಚ್ಚ ಹಾಗೆ ಉಳಿಬೇಕು ಅಂತೆ. ಆದರೆ ಈಗಿನ ಕಾಲಘಟ್ಟ ಏನಾಗಿದೆ ಅಂತ ಕೇಳಿದ್ರೆ ಅಷ್ಟಷ್ಟೆಲ್ಲ ಹಣ ಕೊಟ್ಟರು ಸಮೇತ ಶಾಲೆಗಳಲ್ಲಿ ಏನು ಹೇಳೋದು, ನೀವು ಮಕ್ಕಳನ್ನು ಮನೇಲಿ ಓದಿಸ್ಬೇಕು ಅಂತಲೇ ಹೇಳೋದು ಬಿಟ್ಟರೆ, ಹಾಗಾದರೆ ಸ್ಕೂಲ್ನಲ್ಲಿ ಎಂತ ಮಾಡ್ತಾರೆ?
ಹೌದು. ಹ್ಮ್
ಯಾಕಾಗಿ ಇದೆಲ್ಲ ಅಂತ ಕೇಳಿದರೆ, ಯಾವಾಗ ನಾವು ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗ್ತೇವೆ, ಪಾಶ್ಚಾತ್ಯ ಸಂಸ್ಕೃತಿ ಅನ್ನುವಂಥದ್ದು ಬಂದಂಥದ್ದು ಎಲ್ಲಿಂದ ಅಂತ ಕೇಳಿದರೆ ನಮ್ಮ ಸನಾತನ ಹಿಂದೂ ಧರ್ಮದಿಂದ.
ಹ್ಮ್ ಹ್ಮ್ ಹ್ಮ್
ನಾವು ಇದನ್ನು ಬಿಟ್ಟು ಆ ಕಡೆ ಹೋಗ್ತಾ ಇದ್ದೇವೆ ಅಂತಾದರೆ ಅದಕ್ಕೆ ಅರ್ಧಂಬರ್ಧ ತಲೆಬುಡ ಇಲ್ದಲೇ ಇರುವಂಥದ್ದಕ್ಕೆ ನಾವು ಹೋಗಿ ಮತ್ತೆ ಪುನಃ ಬರುವುದಿಲ್ಲ ಇಲ್ಲಿಗೇನೆ.
ಹ್ಮ್
ಈಗ ಎಲ್ಲ ಒಳ್ಳೆ ಚಂದ ಓದಿ ಆ ವ್ಯಕ್ತಿನ ಒಂದು ರೂಮಲ್ಲಿ ಬಿಟ್ಟು ನೀವು ಅಡುಗೆ ಮಾಡ್ಕೊಂಮಾರೆ ಅಂತ ಹೇಳಿದರೆ ಅವನಿಗೆ ಅಡುಗೆ ಮಾಡಲಿಕ್ಕೆ ಗೊತ್ತಿರೋದಿಲ್ಲ, ಅವನ ಉಪವಾಸನೇ ಸಾಯಬೇಕಾಗ್ತದೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಜೀವನಕ್ಕೆ ಬೇಕಾಗಿರುವಂಥ ಎಲ್ಲ ವಿಷಯಗಳು ಸಮೇತ ನಮಗಿಲ್ಲಿ ವಿದ್ಯೆ ಅಂತ ಹೇಳಿ ಹೆಸರು ಅದಕ್ಕೆ ಕೊಡಬೇಕಾಗ್ತದೆ.
ಹ್ಮ್ ಹ್ಮ್
ಬರೀ ಒಂದನೇ ಕ್ಲಾಸಿಂದ ನಾವು ಡಿಗ್ರಿ ಮುಗಿಯೋ ತನಕ ಪುಸ್ತಕಗಳು ವಿದ್ಯೆ ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ.
ಹ್ಮ್
ನಮ್ಮ ಒಂದು ಉದ್ಯೋಗದಲ್ಲಿ ಪೂರ್ಣವಾಗಿ ಪರಿಪಕ್ವವಾಗಬೇಕು ಅಂತಾದರೆ ಆ ವಿದ್ಯೆ ಅನ್ನುವಂಥದ್ದು ನಮಗೆ ಬರಬೇಕು.
ಹ್ಮ್
ಯಾವಾಗ ಕೆಲವರು ನೀವು ನೋಡಿರ್ಬೋದು, ವಿದ್ಯೆ ಅನ್ನೋದೇ ತಲೆಗೆ ಹತ್ತುವುದಿಲ್ಲ ಅಂತ ಹೇಳಿ.
ಹೌದು. ಹ್ಮ್
ಯಾಕೆ ಅಂತ ಕೇಳಿದರೆ ಅವರ ಜಾತಕಕ್ಕೂ ಇವರು ಹೋಗುವಂಥ ದಾರಿಗೂ ಸಂಬಂಧವೇ ಇರೋದಿಲ್ಲ.
ಹ್ಮ್
ತಲೆನೋವಿರ್ತದೆ, ಆ ತಲೆನೋವಿಗೆ ಔಷಧವನ್ನು ತಗೊಳ್ಳೋದಿಲ್ಲ, ಅವ್ರ ಕಾಲು ನೋವಿಗೆ ಔಷಧಿ ತಗೊಂಡು ತಲೆನೋವು ಯಾಕೆ ಹೋಗ್ತಿಲ್ಲ ಅಂತ ಹೇಳಿದರೆ, ಹಾಗೆ ಆ ದೋಷ ಅನ್ನುವಂಥದ್ದನ್ನು ಸರಿ ಮಾಡ್ಕೊಳ್ಬೇಕು.
ಹ್ಮ್
ಮೇಧಾಶಕ್ತಿ ಅನ್ನುವಂಥದ್ದು ಹೆಚ್ಚಾಗಬೇಕು ಅಂತಾದರೆ ಆ ಮಗುವಿನ ಮೊದಲ ಹೆಜ್ಜೆ ಯಾವುದು ಅಂತ ಕೇಳಿದರೆ ಅಕ್ಷರಾಭ್ಯಾಸ.
ಹ್ಮ್
ಆ ಅಕ್ಷರಾಭ್ಯಾಸವನ್ನು ಮಾಡಬೇಕು ಸರಿಯಾದ ರೀತಿಯಲ್ಲಿ.
ಹ್ಮ್
ವಿದ್ಯೆ ಅನ್ನುವಂಥದ್ದು ಆಗ ಸರಿಯಾದ ರೀತಿಯಲ್ಲಿ ಆ ಮಗುವಿಗೆ ಸಿಗ್ತದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಖಂಡಿತ ಗುರುಜಿ, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಅದಕ್ಕೂ ಮುನ್ನ ಒಬ್ರು ಕಾಲರ್ ಇದ್ದಾರೆ, ಹನುಮಂತೇಗೌಡ ಅಂತ. ನಮಸ್ತೆ ಸರ್.
ನಮಸ್ಕಾರ ಸ್ವಾಮಿ.
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಮಾಗಡಿ ತಾಲೂಕು ಬಾಚನಟ್ಟಿ ಪೋಸ್ಟು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೆ.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
17/7/1969.
17/7/69. ಟೈಮಿಂಗ್ಸ್ ಹೇಳಿ.
ಇಲ್ಲ ಸರ್, ಅದೆಲ್ಲ ಗೊತ್ತಿಲ್ಲ ಮೇಡಮ್.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ಆಯಿತು, ನಮಸ್ಕಾರ ನಮಸ್ಕಾರ ಸ್ವಾಮಿ.
ನಮಸ್ತೆ. ಹಾಂ ಹೇಳಿ.
ಏನಿಲ್ಲ, ನನಗೆ ಒಂದು ಕೆಲಸನೂ ಸಿಗ್ತಾ ಇಲ್ಲ, ಮತ್ತೆ ಮನಸ್ಸಲ್ಲಿ ನೆಮ್ಮದಿ ಇಲ್ಲ.
ಮನಸ್ಸಲ್ಲಿ ಬುದ್ಧಿ ಇಲ್ವಾ?
ಹಾಂ
ತೃಪ್ತಿ ಇಲ್ಲ, ಮನಸ್ಸಿಗೆ ತೃಪ್ತಿ ಇಲ್ಲ.
ಎಂತ ಮನಸ್ಸಿಗೆ ತೃಪ್ತಿ ಇಲ್ಲ?
ಹಾಂ,
ಹಾಂ,
ಮತ್ತೆ ಕೆಲಸನೂ ಸಿಗ್ತಾ ಇಲ್ಲ.
ಏನು ಓದಿದಿರಿ ನೀವು?
ನಾನು SSLC fail.
ಹಾಂ ಹಾಂ ಹಾಂ. ಈಗ ಸದ್ಯದ ಪರಿಸ್ಥಿತಿಗೆ ಏನು ಕೆಲಸವನ್ನು ಮಾಡ್ತಾ ಇದ್ದೀರಿ?
ಇಲ್ಲ ಸ್ವಾಮೀಜಿ, ಮನೇಲೇ ಇದ್ದೀನಿ.
ಮನೆಯಲ್ಲೇ ಇದ್ದೀರಿ. ಈಗ ಏನು ಕೆಲಸ ಮಾಡಬೇಕು ಅನ್ನುವಂಥ ಇಚ್ಛೆ ಅಥವಾ ನಿಮಗೆ ತಿಳಿದಿರುವಂಥದ್ದು ಏನು ಮಾಡಬೇಕು ಅನ್ನುವಂಥ ಸ್ಥಿತಿಗತಿಗಳಿದೆ ನಿಮ್ಮ ಮನಸ್ಸಿನಲ್ಲಿ?
ಏನೋ ಒಂದು ಕೆಲಸ ಸಿಕ್ಕಿದ್ರೆ ಯಾವ್ದಾನ ಆಗಲಿ ಮಾಡೋಣ ಅಂತ.
ನೋಡಿ, ಒಂದು ಲಗ್ನದಲ್ಲೇ ಮಾಂದಿ ಇರುವಂಥದ್ದು, ಮತ್ತು ನವಮಸ್ಥಾನದಲ್ಲಿರುವಂಥ ಸ್ಥಿತಿಗತಿಗಳೇನಾಗ್ತಿದೆ ಅಂತ ಕೇಳಿದರೆ ಅನಾಯಾಸವಾಗಿರುವಂತಹ ಸ್ಥಿತಿಗತಿಗಳು ಅಂತ ಹೇಳಿದರೆ ಆಯಾಸದ ವಿಚಾರಗಳಲ್ಲಿ ನಾನು ಕಷ್ಟಪಟ್ಟು ಅದರ ವಿಚಾರಗಳನ್ನು ನಾನು ಮುಂದುವರಿಬೇಕು ಅಥವಾ ಆ ಕೆಲಸದಲ್ಲಿ ದುಡಿಬೇಕು ಅನ್ನುವಂಥ ಮಾನಸಿಕ ಸ್ಥಿತಿಗತಿಗಳು ನಿಮಗೆ ಬರ್ದಲೇ ಇರುವಂಥ ಲಕ್ಷಣಗಳು ಒಂದು ಕಾಣಿಸ್ತಾ ಇದೆ.
ಹಾಂ
ಲಾಭಸ್ಥಾನದಲ್ಲಿರುವಂಥ ಚಂದ್ರ ಏನು ಮಾಡ್ತಾ ಇದ್ದಾನೆ ಅಂತ ಕೇಳಿದರೆ ತಟಸ್ಥ ಭಾವದಲ್ಲಿ ಕೂತು ಅದರಿಂದ ನನಗೆ ಅನುಕೂಲಗಳಾಗಬೇಕು ಅನ್ನುವಂಥ ಮಾನಸಿಕ ಸ್ಥಿತಿಗತಿಗಳೇ ನಿಮ್ಮ ಮನಸ್ಸಿಗೆ ಯೋಚನೆಗಳು ಬರ್ತಾ ಇರುವಂಥ ಲಕ್ಷಣ ಒಂದು.
ಇನ್ನೊಂದು, ಈ ದೋಷಗಳಿಗೆ ಪೂರಕವಾಗಿ ಒಂದು ಕುಲದೇವತಾ ಆರಾಧನೆ ಅನ್ನುವಂಥದ್ದು ವಿಚಾರಗಳಲ್ಲಿ ಕೆಲವೊಂದೆಲ್ಲ ನೋಡಬೇಕು. ಅದೇನಾಗಿದೆ, ಶಾಪಗ್ರಸ್ತವಾಗಿರುವಂಥದ್ದಾದ್ರಿಂದ ನಿಮಗೆ ವಿದ್ಯೆ ಅನ್ನುವಂಥದ್ದು ಯಾವುದೇ ರೀತಿಯಾಗೂ ತಲೆಗೆ ಹೋಗ್ದಲೇ ಇರುವಂಥದ್ದಾಗಿರಬಹುದು, ಅಥವಾ ಕೆಲಸದ ವಿಚಾರಗಳಲ್ಲಿ ನೀವು ಯಾವುದಾದ್ರೂ ಒಂದು ಕೆಲಸವನ್ನು ಹೊಸದಾಗಿ ಪ್ರಾರಂಭ ಮಾಡುವಂಥದ್ದಾಗಿರ್ಬೋದು, ಅಥವಾ ಕೆಲಸದ ವಿಚಾರದಲ್ಲಿ ಏನಾದರೂ ಕೇಳಲಿಕ್ಕೆ ಹೋದಾಗ ಅಲ್ಲಿ ಬೇಕಾದಷ್ಟು ಯಾವ ಕೆಲಸಕ್ಕೆ ಹೋಗ್ತೀರಿ ಆ ಕೆಲಸಕ್ಕೆ ಬೇಕಾಗಿರುವಂಥ ಚಿಂತನೆಗಳು ನಿಮ್ಮಲ್ಲಿ ಇಲ್ದಲೇ ಇರುವಂಥ ಕಾರಣದಿಂದ ಹೋದ ಕಡೆಯಲ್ಲೇ ಏನೋ ನಮಗೆ ಬೇಡ, ನಾವು ಬೇರೆಯವ್ರನ್ನ ನೋಡ್ತೇವೆ ಅಥವಾ ನಮಗೆ ಹೆಚ್ಚು ಓದಿರೋರು ಬೇಕು ಅನ್ನುವಂಥ ಸ್ಥಿತಿಗತಿಗಳೇ ಕಾಣಿಸ್ತಾ ಇದೆ. ನಾ ಹೇಳೋದಾದರೆ ಇಲ್ಲಿ ಇಷ್ಟು ದಿನಗಳ ಕಾಲ ಒಬ್ಬರ ಅಧೀನದಲ್ಲಿದ್ದು ಮಾಡುವಂಥ ಕೆಲಸಗಳು ನಿಮಗೆ ಆಗೋದಿಲ್ಲ. ಅರ್ಥ ಆಯ್ತಾ?
ಹಾಂ ಸ್ವಾಮಿ.
ಅಂದರೆ ಒಬ್ಬರ ಅಧೀನದಲ್ಲಿದ್ದು ಕೆಲಸ ಮಾಡುವಂಥ ಯೋಗಗಳು ನಿಮ್ಮ ಜಾತಕದಲ್ಲಿ ಇಲ್ಲ. ಕೆಲವೊಂದು ಚಂದ್ರಗ್ರಹದ ಒಂದು ಉತ್ತಮ ಸ್ಥಿತಿ ಇರುವಂಥ ಕಾರಣದಿಂದ ಸ್ವಂತ ಉದ್ಯೋಗಗಳನ್ನು ಮಾಡುವಂಥದ್ದು, ಕ್ರಯ ಮತ್ತು ವಿಕ್ರಯಗಳನ್ನು ಮಾಡುವಂಥದ್ದು ಅಂತ ಹೇಳಿದರೆ ಮಾರುದು ತಗೊಳ್ಳೋದು ಕೆಲಸಗಳು ಏನೇ ಇದ್ರೂ ಸಮೇತ ಅವುಗಳನ್ನು ಮಾತ್ರ ಮಾಡಿದರೆ, ಅದರಲ್ಲೂ ಸ್ವಂತ ಉದ್ಯೋಗಗಳನ್ನು ಮಾಡಿದರೆ ಮಾತ್ರ ನಿಮಗೆ ಅನುಕೂಲತೆಗಳಾಗ್ತದೆ.
ಹಾಂ ಹಾಂ
ಬಿಟ್ಟರೆ ಇನ್ನು ಯಾರೋ ನನಗೆ ಕೆಲಸ ಕೊಡ್ತಾರೆ ಅಥವಾ ಕೆಲಸ ಕೊಡಲಿಕ್ಕೆ ಒಂದು ಯೋಗ್ಯತೆ ಅನ್ನೋದು ಬೇಕಲ್ವಾ?
ಹಾಂ.
ಈಗ SLC ಓದಿದಿರಿ, ಫೇಲ್ ಆಗಿದೆ ಅಂತಾದರೆ, ಈಗ ನೀವೇ ಒಂದು ಕಂಪ್ನಿ ನಡೆಸ್ತಿದ್ದೀರಾ ಅಂತಾದರೆ ಫೇಲ್ ಆದವ್ರು ನೀವು ತಗೊಳ್ತೀರಾ?
ಇಲ್ಲ ಇಲ್ಲ,
ಯಾಕೆ ತಗೊಳ್ಳಲ್ಲ?
ಅದೇ ಓದಿಲ್ಲ ಅಂತ ತಗೊಳಲ್ಲ.
ಹಾಗಾಗಿ ಇಲ್ಲಿ ನಿಮಗೆ ಆ ಜಾತಕದಲ್ಲಿ ಆ ಯೋಗವೂ ಇಲ್ಲ ಅಂತ ಹೇಳಿದರೆ ಇನ್ನೊಬ್ಬರ ಅಧೀನದಲ್ಲಿದ್ದು ಕೆಲಸ ಮಾಡುವಂಥ ಯೋಗವೂ ಇಲ್ಲ. ಆದ್ದರಿಂದ ಸ್ವಂತ ಉದ್ಯೋಗವನ್ನು ಸಣ್ಣ ಮಟ್ಟದಲ್ಲಿ ಪ್ರಾರಂಭ ಮಾಡುವಂಥದ್ದು ಉತ್ತಮ.
ಹಾಂ
ಜಾತಕ ರೀತಿಯಾಗಿಯೂ ಅಥವಾ ಈಗ ನೀವು ಕೊಟ್ಟಂಥ ಸಮಯಕ್ಕೂ ತುಂಬ ಯೋಗಗಳಿರುವಂಥ ಲಕ್ಷಣಗಳು ಅಂತ ಹೇಳಿದರೆ ಸ್ವಲ್ಪ ಪೂರ್ವ ನಿಯೋಜಿತವಾಗಿರುವಂಥದ್ದು, ಪೂರ್ವ ಪುಣ್ಯಸ್ಥಾನ, ಹೋದ ಜನ್ಮದಲ್ಲಿ ಮಾಡಿದಂಥ ಪುಣ್ಯಾಂಶ ಅನ್ನುವಂಥದ್ದೇನಿದೆ, ವ್ಯಾಪಾರದಲ್ಲಿ ವ್ಯಾಪಾರವನ್ನು ಮಾಡುವಂಥದ್ದು, ಮಾರುವಂಥದ್ದು, ಕೊಳ್ಳುವಂಥದ್ದು, ಈ ವಿಚಾರಗಳಲ್ಲಿ ನೀವು ಸ್ವಂತವಾಗಿ ಉದ್ಯೋಗ ಮಾಡಿದರೆ ಅನುಕೂಲತೆಗಳಾಗ್ತದೆ ಅನ್ನುವಂಥದ್ದು ನಿಮ್ಮ ಜಾತಕದ ಪ್ರಕಾರವಾಗಿ ಹೇಳಬೇಕು.
ಹಾಂ.
ನೀವಿನ್ನೂ ಕೆಲಸ ಹುಡುಕ್ತೀನಿ ಅಂತ ಹೇಳಿದರೆ ಸುಮ್ಮನೆ ಸಮಯ ವ್ಯರ್ಥ ಅಷ್ಟೇ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಖಂಡಿತ ಗುರುಜಿ, ಇನ್ನು ಇಷ್ಟೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.